ನಮಸ್ಕಾರ ವೀಕ್ಷಕರೇ, ಇದು ಮೆಂತ್ಯ ಪಲಾವು. ಮೆಂತ್ಯ ಪಲಾವ್ ಅಂದರೆ ಮೆಂತ್ಯ ಕಾಳನ್ನ ನೆನೆಸಿ ರಾತ್ರಿ ಬೆಳಗ್ಗೆ ಎದ್ದು ಪಲಾವ್ ಮಾಡಿರೋದು ಇದು. ಈ ಥರ ಮಾಡೋಕ್ಕೆ ಈಗ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ, ಏನೇನು ಹಾಕಿ ಮಾಡೋದು ಅಂತ ನೋಡೋಣ ಬನ್ನಿ. 2 ಈರುಳ್ಳಿ ಹೆಚ್ಚಬೇಕು, ಮತ್ತು ಒಂದು 3 ಟೊಮೊಟೊ ಹಣ್ಣು, 2 ಈರುಳ್ಳಿ 3 ಟೊಮೊಟೊ ಹಣ್ಣು ಹೆಚ್ಚಿ ಈ ಥರ ಇಟ್ಕೊಳ್ಳೋದು. ಈ ಥರ ಹೆಚ್ಚಿಟ್ಕೊಂಡಿದ್ದಾರೆ. ನಮ್ಮ ಮಗಳು ಮನೇಲಿ ನಾನಿರೋದು. ಎಣ್ಣೆ ಹಾಕಿರೋದು ಒಂದು ಸೌಟು, ಸೌಟಲ್ಲಿ ಒಂದು ಸೌಟು ಎಣ್ಣೆ ಹಾಕಿರೋದು. ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಹಾಕಾಗೈತೆ. ಮೆಣಸಿನ್ಕಾಯಿ ನೋಡಿ, ಟೊಮೊಟೊ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇಷ್ಟನ್ನು ಹೆಚ್ಚಿಟ್ಕೊಂಡಿರೋದು.
ಕಾಯ್ಕೊಂಡ ನಾಲ್ಕು ಹಸಿಮೆಣ್ಸಿನ್ಕಾಯಿ.
ಸಾಸಿವೆ ಹಾಕ್ತಾಯಿದ್ದೀವಿ. ಎಣ್ಣೆ ಹಾಕಿದ್ಮೇಲೆ ಸಾಸಿವೆ ಹಾಕ್ತೀವಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಸಾಸಿವೆ ಪಟ ಪಟ ಅಂತ ಸಿಡಿದ್ಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದು. ಹಸಿರು ಮೆಣಸಿನ್ಕಾಯಿ ಒಂದು 4-5 ಹಸಿರು ಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಂಡು ಇಟ್ಕೊಂಡಿರೋದು. ಆಮೇಲೆ ಈರುಳ್ಳಿ, ಟೊಮೊಟೊ, ಈರುಳ್ಳಿ ಮಾಗಿದ ತಕ್ಷಣ ಟೊಮೊಟೊ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಮಾಗಬೇಕು. ಈಗ ಟೊಮೊಟೊ ಹಾಕಿದೆ ನೋಡಿ, ಟೊಮೊಟೊ ಹಾಕಿದ್ದಾರೆ. ನಮ್ಮ ಮಗಳು ಮನೇಲಿ ಮಾಡ್ತಾಯಿರೋದು ಮಗಳು. ನೋಡಿರಿ, ಮೆಂತ್ಯ ರಾತ್ರಿ ನೆನೆಸಿರೋದು, ನೀರು ಸಮೇತ ಮೆಂತ್ಯ ಕಾಳನ್ನ ಹಾಕಬೇಕು. ರಾತ್ರಿ ಕ್ಲೀನಾಗಿ ತೊಳೆದು ನೆನೆಸಿಟ್ಟಿರೋದು, ಅದನ್ನೀಗ ಹಾಕ್ತಾಯಿದ್ದಾರೆ ನೋಡಿ. ನೋಡಿ, ಮೆಂತ್ಯ, ಕರ್ಬೇವಿನ ಸೊಪ್ಪು, ಮೆಂತ್ಯ, ಟೊಮೊಟೊ, ಈರುಳ್ಳಿ, ಇದಕ್ಕೆ ಕಾಯಿ ತುರಿ ಹಾಕೋದು. ನಾನು ನಿಮ್ಗೆ ಸ್ಕಿಪ್ ಮಾಡಿದ್ದೀನಿ, ಕಾಯಿ ತುರಿ ತೋರಿಸ್ಲೇ ಇಲ್ಲ. ಕರ್ಬೇವಿನ ಸೊಪ್ಪು ಎಲ್ಲ ಹಾಕಾಗೈತೆ. ಮೆಂತ್ಯನೂ ಹಂಗೆ ಹಾಕೋದು. ಮೆಂತ್ಯ ಸೊಪ್ಪಲ್ಲ, ಮೆಂತ್ಯ ಕಾಳು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಅದಕ್ಕೀಗ ಅರಿಶಿನ ಪುಡಿ. ನೀವು ಶುಂಠಿ ಬೆಳ್ಳುಳ್ಳಿ ಬೇಕಾದರೆ ಪೇಸ್ಟ್ ಮಾಡಿ ಹಾಕ್ಕೊಳ್ರಿ, ಇನ್ನೂ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಇದು ಗರಂ ಮಸಾಲ ಪುಡಿ, ಅರಿಶಿನ ಪುಡಿ ಎಲ್ಲ ಗರಂ ಮಸಾಲ ಪುಡಿ ಹಾಕ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕ್ಬೋದು. ನೀರು ಹಾಕೋಬೇಕು. ಅಕ್ಕಿ 3 ಲೋಟ ನೀರು ಹಾಕ್ತಾಯಿರೋದು. 1.5 ಲೋಟ ಅಕ್ಕಿಗೆ ಅಕ್ಕಿ ತೊಳೆದಿಟ್ಕೊಂಡಾಯ್ತು.
2 ಲೋಟ ನೀರು ಹಾಕ್ತಿದ್ಯಾ? ರುಚಿಗೆ ತಕ್ಕಷ್ಟು
3 ಲೋಟ ನೀರು ಹಾಕ್ತಾಯಿರೋದು. ಈ ಟೈಮಲ್ಲಿ ಉಪ್ಪು ಹಾಕಿ ಕುದಿಬೇಕಾದ್ರೆ ನೋಡಿರಿ, ಈ ಲೋಟದಲ್ಲಿ 3 ಲೋಟ ನೀರು, 1 ಲೋಟ, 1.5 ಲೋಟ ಅಕ್ಕಿ, 3 ಲೋಟ ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಇದು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ತೆಂಗಿನಕಾಯಿ ತುರಿನೂ ಈಗಲೇ ಹಾಕಬೇಕು. ತೆಂಗಿನಕಾಯಿ ಹಾಕಾಗೈತೆ, ಕುದೀತೈತೆ ನೋಡಿ. ಈಗ ಅಕ್ಕಿ ಹಾಕ್ತೀವಿ ನೋಡಿ. ಅಕ್ಕಿ ಈ ಟೈಮಲ್ಲಿ ರುಚಿ ನೋಡಿ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಉಪ್ಪು ಖಾರ ಇದು ಕರೆಕ್ಟಾಗಿದ್ದರೆ ಚೆನ್ನಾಗಿರುತ್ತೆ. ಈ ಟೈಮಲ್ಲೇ ನೋಡ್ಕೋಬೇಕು. ಈಗ ಬಾಯಿ ಮುಚ್ಚಿ ವಿಷಲ್ ಹಾಕಬೇಕು.
ಕಾಯಿ ತುರಿ ಹಾಕೈತೆ.
ವಿಷಲ್ ಹಾಕಿ 3 ವಿಷಲ್ ಬರೋವರೆಗೂ ಬಿಡಬೇಕು. 3 ವಿಷಲ್ ಆಗಬೇಕು. ಕಾಯಿ ತುರಿ ಹಾಕಿದ್ದಕ್ಕೆ ಚಿಪ್ಪು ತೋರಿಸಿದ್ದೀನಿ. ಕಾಯಿ ತುರಿ ಹಾಕಿದ್ದೀನಿ ಅಂತ ಚಿಪ್ಪು ತೋರಿಸಿದ್ದೀನಿ, ಮರ್ತು ಬಿಡ್ತೀನಿ ಅಂತೇಳ್ಬಿಟ್ಟು ಆ ಚಿಪ್ಪು ತೋರಿಸಿರೋದು. ಚಿಪ್ಪು ನೋಡಿದರೆ ಕಾಯಿ ತುರಿ ಹಾಕಿದ್ದೀನಿ ಅಂತ ಗೊತ್ತಾಗಲಿ ಅಂತ ನಾನು ಆ ಥರ ಹೇಳಿರೋದು ಮಾಡಿರೋದು. ನೋಡಿರಿ, ಪಲಾವ್ ರೆಡಿ ಆಯಿತು. ವೀಕ್ಷಕರೇ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಪೂರ ನೋಡಿ.